ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲರೂ ಸುಂದರವಾಗಿದ್ದೀರಾ ಅಂತ ಭಾವಿಸ್ತಾ ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು. ಎಷ್ಟೋ ಹೀರೋಗಳು ಹೇಳಿರ್ತಾರೆ, ನಮ್ಮನ್ನು ನಾವೇ ಹುಟ್ಟಾಕೊಬೇಕು, ನಮಗೆ ನಾವೇ ಹೀರೋಗಳಾಗಬೇಕು, ಇಲ್ಲಿ ಯಾರೋ ಹೀರೋನ ಹುಟ್ಟಾಕಲ್ಲ ಅಂತೆಲ್ಲ ಏನೇನೋ ಹೇಳಿರ್ತಾರೆ. ಹಾಗೆ ನಮ್ಮನ್ನು ನಾವೇ ಹೊಗಳ್ಕೋಬೇಕು. ಇವಾಗ ನಾನು ಕೂಡ ಮಹಿಳೆ ಆಗಿದ್ದು ಮಹಿಳೆ ಬಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಹೇಳಿದ್ದು ನಮ್ಮನ್ನು ನಾವೇ ಹೊಗಳ್ಕೊಬೇಕು ಅಂತ. ಹೆಣ್ಣು ಸೃಷ್ಟಿಯ ಕಣ್ಣು. ಮಹಿಳೆಯರಿಲ್ಲದ ಈ ಜಗತ್ತನ್ನು ಕಲ್ಪಿಸಿಕೊಳ್ಳುವುದು ಅಸಾಧ್ಯ ಅಂತಲೇ ಹೇಳ್ಬೋದು. ಅಂತಹ ಮಹಿಳೆಯರಿಗೆ ಗೌರವ ಮತ್ತು ಪ್ರೀತಿಯನ್ನು ನೀಡಲು ಪ್ರತಿ ವರ್ಷ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ನೀವು ನಿಮ್ಮ ತಾಯಿ, ಸಹೋದರಿ, ಮಗಳು, ಹೆಂಡತಿ ಅಥವಾ ಸ್ನೇಹಿತೆ, ಇವತ್ತು ನೀವು ಅವರಿಗೆ ಸ್ಪೆಷಲ್ ಆಗಿ ವಿಶಸ್ ಹೇಳಿದ್ರೆ ಅವರು ನಿಮ್ಮ ತಾಯಿ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಕ್ಕ ತಂಗಿ ಸಹೋದರಿಯರಾಗಿರ್ಬೋದು, ಅಥವಾ ಹೆಂಡತಿ ಆಗಿರ್ಬೋದು, ಮಗಳಾಗಿರ್ಬೋದು, ಒಂದೊಳ್ಳೆ ಸ್ನೇಹಿತೆ ಆಗಿರ್ಬೋದು, ಅವ್ರನ್ನ ಖುಷಿ ಪಡಿಸೋದಕ್ಕೆ, ಸಂತೋಷ ಪಡಿಸೋದಕ್ಕೆ ಇದೊಂದೊಳ್ಳೆ ದಿನ ಅಂತಲೇ ಹೇಳ್ಬಹುದು. ಮಹಿಳೆ ಮಮತೆಯ ಆಗರ, ಪ್ರೀತಿ ವಾತ್ಸಲ್ಯದ ಸಾಗರ. ಮಹಿಳೆ ಅಂದರೆ ಸ್ಫೂರ್ತಿ, ಮನೆಯ ನಂದಾದೀಪ, ಸೌಂದರ್ಯದ ಗಣಿ. ಪದಗಳಲ್ಲಿ ವರ್ಣಿಸಲಾಗದ ಮಹಿಳೆಗೆ, ವರ್ಣನಾತೀತ ಮಹಿಳೆಗೆ ಅಭಿನಂದನೆ. ಹೆಣ್ಣು ಪ್ರಕೃತಿ ಕಣ್ಣು ಅಂತಲೇ ಹೇಳ್ತಾರೆ, ಸೃಷ್ಟಿ ಕಣ್ಣು ಅಥವಾ ಪ್ರಕೃತಿ ಕಣ್ಣು ಅಂತಲೇ ಹೇಳ್ತಾರೆ. ನಮ್ಮ ಸಂಸ್ಕೃತಿಯನ್ನು ಕಾಪಾಡಿಕೊಂಡ್ರೆ ಇದೊಂದೊಳ್ಳೆ ಹಬ್ಬ. ನಮ್ಮ ಸಂಸ್ಕೃತಿಯನ್ನು ಕಾಪಾಡೋದು ಕೂಡ ನಮ್ಮ ಹೆಣ್ಣು ಮಕ್ಕಳ ಒಂದು ಜವಾಬ್ದಾರಿ. ಜೀವ ಕೊಡುವ ತಾಯಿಯಾಗಿ, ಧೈರ್ಯ ಕೊಡುವ ಅಕ್ಕ ತಂಗಿಯಾಗಿ, ಜೀವನಕ್ಕೆ ದಾರಿದೀಪವಾಗಿ, ಮನೆ ಮನಗಳ ಬೆಳಗಿಸುವ ಮಗಳಾಗಿ, ಪ್ರತಿ ಮೈಲಿಗಲ್ಲಿನಲ್ಲೂ ಜೊತೆಯಾಗಿ ಇರುವವಳೇ ಮಹಿಳೆ. ಸರ್ವ ಬಾಂಧವ್ಯವನ್ನು ನಿಭಾಯಿಸಿ, ತನ್ನವರ ಸಾಧನೆಗೆ ಪ್ರೋತ್ಸಾಹಿಸಿ, ಬೆಂಗಾವಲಾಗಿ ನಿಂತು ಗೆದ್ದರೂ ಸೋತರೂ ಮುನ್ನಡೆಯುವಳು ಮಹಿಳೆ. ಬಂದಿದ್ದೆಲ್ಲವನ್ನು ಸಮಾನವಾಗಿ ಸ್ವೀಕರಿಸುವ ಕ್ಷಮೆಯಾಧರಿತ್ರಿ ಹೆಣ್ಣು. ದೇವತೆಯ ಪ್ರತಿರೂಪ ಹೆಣ್ಣು. ನೊಂದು ಬೆಂದರೂ ಆತ್ಮಾಭಿಮಾನ ಬಿಡದೆ ಸರ್ವ ಕ್ಷೇತ್ರಗಳಲ್ಲಿಯೂ ತನ್ನದೇ ಛಾಪು ಮೂಡಿಸಿದ್ದಾಳೆ ಮಹಿಳೆ. ಸುಖ ದುಃಖವನ್ನು ಸಮಾನವಾಗಿ ಸ್ವೀಕರಿಸುವಳು. ಮನಸ್ಸೆಂಬ ಮನೆಗೆ ಇವಳೇ ಮಹಾರಾಣಿ. ಎಲ್ಲರನ್ನೂ ಒಂದುಗೂಡಿಸುವ ಶಕ್ತಿ, ಎಲ್ಲರನ್ನೂ ಪ್ರೇಮದ ದೀವಿಗೆಯಲ್ಲಿ ಬೆಳಗುವಳು. ಅಣ್ಣನ ಪ್ರೀತಿಯ ತಂಗಿಯಾಗಿ, ಅಕ್ಕನ ಜೀವದ ಗೆಳತಿಯಾಗಿ, ಅಪ್ಪನ ಮುದ್ದಿನ ಮಗಳಾಗಿ, ತಮ್ಮನ ಎರಡನೇ ತಾಯಿಯಾಗಿ ಪಾತ್ರ ನಿರ್ವಹಿಸುವ ಹೆಣ್ಣಿಗೆ ಸರಿಸಾಟಿ ಯಾರು? ವರ್ಣನೆಗೆ ನಿಲುಕದ ಸೌಂದರ್ಯ, ನವಿಲೇ ಮೆಚ್ಚುವ ಅಂದ, ನಕ್ಷತ್ರವೇ ಬೆರಗಾಗುವ ಹೊಳಪು, ದೈವವೇ ಶರಣಾಗುವ ಪ್ರೀತಿ, ನೋವೇ ತಲೆಬಾಗುವ ಸಹನೆ, ಇದೆಲ್ಲವನ್ನು ಹೊಂದಿರೋದು ಮಹಿಳೆ. ಗರ್ಭದಲ್ಲಿ ಕಾಯುವವಳು ಜನ್ಮದಾತೆ. ಅವಳ ಸಂಕುಲವನ್ನು ಅಂದರೆ ಹೆಣ್ಣು ಮಕ್ಕಳನ್ನು ಉಳಿಸಿ ಬೆಳೆಸಿ. ಹುಟ್ಟುತ್ತಲೇ ಶೋಷಣೆ, ಪ್ರತಿ ಹೆಜ್ಜೆಯಲ್ಲೂ ನೋವು, ಕಾಮುಕ ಕಣ್ಣನ್ನು ತಪ್ಪಿಸಿ ಓಡಾಡುವ ಸಹನೆಯ ಪ್ರತಿರೂಪ ಹೆಣ್ಣು. ಹೆಣ್ಣಿಂದಲೇ ಸುಖ, ಹೆಣ್ಣಿಂದಲೇ ಶಾಂತಿ. ಹೆಣ್ಣು ಒಲಿದರೆ ನಾರಿ, ಹೆಣ್ಣು ಒಲಿದರೆ ನಿಜ ಸಂಗಾತಿ. ಇನ್ನೇನಂತ ಹೇಳೋದು ಹೆಣ್ಣನ್ನು? ಸೃಷ್ಟಿ ಸ್ಥಿತಿ ಲಯಕಾರರಿಗೆ ಜನ್ಮ ನೀಡಿದವಳು ಹೆಣ್ಣು. ನಮ್ಮ ಭೂಮಿ ತಾಯಿ ಹೆಣ್ಣು. ನಾವು ಪೂಜಿಸುವ ಪ್ರತಿಯೊಂದು ದೈವವೂ ಹೆಣ್ಣೆ. ಹಾಗಾಗಿ ಹೆಣ್ಣನ್ನು ಕಾಮದೃಷ್ಟಿಯಿಂದ ನೋಡುವ ಬದಲು ಪೂಜ್ಯ ಮನೋಭಾವನೆಯಿಂದ ನೋಡೋಣ. ಹೆಣ್ಣು ಯಾವ ಕ್ಷೇತ್ರದಲ್ಲಿ ಇವತ್ತು ಇಲ್ಲ ಅಂತಲೇ ಹೇಳೋ ಹಾಗಿಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಣು ತನ್ನ ಚಾಪುಗಾಲನ್ನು ಮೂಡಿಸಿದ್ದಾಳೆ, ಒಂದು ಮುನ್ನಡೆಯುತ್ತಿದ್ದಾಳೆ. ಸಮಾನತೆ ಸಮಾನತೆ ಅಂತ ಇದ್ರು, ಹೆಣ್ಣಿಗೆ ಸಮಾನತೆ ಸಿಕ್ಕಿದೆ ಅಂತಲೇ ಒಂದು ಅರ್ಥದಲ್ಲಿ ಹೇಳ್ಬಹುದು. ಆದರೆ ಕೆಲವೊಂದು ಪ್ರಪಂಚದಲ್ಲಿ ಆಗ್ತಾ ಇರುವಂತಹ ಆಗು ಹೋಗುಗಳು ಆದಷ್ಟು ಕಡಿಮೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಖುಷಿಯ ವಿಚಾರನೇ ಮಹಿಳಾ ದಿನಾಚರಣೆ ಅಂತ ಹೇಳ್ಬೋದು. ಅದ್ರ ಮಧ್ಯ ಬೇರೆ ಯಾವುದೇ ಕೆಡುಕುಗಳನ್ನ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಆ ವಿಚಾರವನ್ನು ಎಲ್ಲ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲ ಮಹಿಳೆಯರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮಸ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ನನ್ನನ್ನು ಫಾಲೋ ಮಾಡಿ ಫ್ರೆಂಡ್ಸ್. ನಮಸ್ತೆ.